ನಟ ದರ್ಶನ್ ರಾಜಾತಿಥ್ಯ ಹಿನ್ನೆಲೆ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್. ಬಾಗೇಪಲ್ಲಿ ಟೋಲ್ ಮೂಲಕ ಬಳ್ಳಾರಿ ಜೈಲ್ಗೆ ಶಿಫ್ಟ್. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೆರೆಮನೆ ಸೇರಿದ್ದ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸುತ್ತಿದ್ದ. ಆದರೆ ಜೈಲಲ್ಲಿ ಕುಖ್ಯಾತ ರೌಡಿ ಶೀಟರ್ಗಳ ಜೊತೆಗೆ ಟೀ, ಕಾಫಿ, ಸಿಗರೆಟ್ ಸೇದುವ ಮೂಲಕ ರಾಜಾತಿಥ್ಯ ಜೀವನ ಅನುಭವಿಸುತ್ತಿದ್ದಾರೆ ಅಂತ ಒಂದು ಫೋಟೋ ವೈರಲ್ ಆದ ಕಾರಣ ಕಾನೂನು ಸುವ್ಯವಸ್ಥೆ ಕಾಪಾಡಲು ಅಧಿಕಾರಿಗಳು ಜೈಲು ಅಧಿಕಾರಿಗಳನ್ನು ಅಮಾನತು ಮಾಡಿ ಶೆಡ್ ನಾಯಕ ಡಿಬಾಸ್ನನ್ನ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಬದಲಿಸುವಂತೆ ಸರ್ಕಾರ ಆದೇಶ ಹೊರಡಿಸಿತ್ತು. ಅದರಂತೆ ಇಂದು ಬೆಳಗಿನ ಜಾವ 4:15ಕ್ಕೆ ಪರಪ್ಪನ ಅಗ್ರಹಾರ ಕಾರಾಗೃಹದಿಂದ ರಾಷ್ಟ್ರೀಯ ಹೆದ್ದಾರಿ 44ರ ದೇವನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರ ಮಾರ್ಗವಾಗಿ ಬೆಳಗ್ಗೆ 6:40ಕ್ಕೆ ಬಾಗೇಪಲ್ಲಿ ಟೋಲ್ ತಲುಪಿದ ಪೊಲೀಸ್ ಇಲಾಖೆಯ ಐದು ವಾಹನಗಳು ಚಿಕ್ಕಬಳ್ಳಾಪುರ ಮೂಲಕ ಆಂಧ್ರಪ್ರದೇಶ ತಲುಪಿದ ದರ್ಶನ್ ಬಾಗೇಪಲ್ಲಿ ತಾಲೂಕಿನ ನಾರೇಪಲ್ಲಿ ಟೋಲ್ ಮೂಲಕ ಆಂಧ್ರಪ್ರದೇಶ ಎಂಟ್ರಿ ಕೊಟ್ಟು ಒಟ್ಟು ಐದು ಪೊಲೀಸ್ ವಾಹನಗಳ ಮೂಲಕ ದರ್ಶನ್ ಶಿಫ್ಟ್ ಆಗಿ ಬಾಗೇಪಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ನಾರೇಪಲ್ಲಿ ಟೋಲ್ ಪ್ರವೇಶಿಸಿ ನೆರೆಯ ಆಂಧ್ರಪ್ರದೇಶದ ಅನಂತಪುರ, ಗುಂತಕಲ್, ಮಂತ್ರಾಲಯ ಮೂಲಕ ಬಳ್ಳಾರಿ ಪ್ರವೇಶಿಸಿ ಬಳ್ಳಾರಿ ಸೆರೆಮನೆಯನ್ನ ಶೆಡ್ ನಾಯಕ ತಲುಪಿದ್ದಾನೆ. Subbu, ENEWS TV, Bagepalli.